Asset developer presents Aishwarya Enclave.
ಎಲ್ರಿಗೂ ನಮಸ್ಕಾರ, ಬೆಂಗಳೂರು ಯೂಟ್ಯೂಬ್ ಚಾನಲ್ ಸುಸ್ವಾಗತ. ನಾವೀಗ ನೆಲಮಂಗಲ ಟು ದೊಡ್ಡಬಳ್ಳಾಪುರ ರಸ್ತೆಯಲ್ಲಿರುವ ಐಶ್ವರ್ಯ ಎನ್ಕ್ಲೇವ್ ಇದ್ದೀವಿ. ಇಲ್ಲಿ ವಿಲ್ಲಾ ಸೈಟ್ಸು ಅತಿ ಕಡಿಮೆ ಬೆಲೆಗೆ ಸೇಲ್ ಮಾಡ್ತಾ ಇದ್ದಾರೆ ಮತ್ತು ಮಾರಾಟಕ್ಕೆ ಲಭ್ಯವಿದೆ. ನೀವು ಈ ಸೈಟ್ ಬಗ್ಗೆ ಡೀಟೇಲ್ಸ್ ತೊಗೋಬೇಕಾದ್ರೆ ಈ ನಮ್ಮ ಜೊತೆ ಕಾರ್ತಿಕ್ ಅವರು ಇದ್ದಾರೆ, ಈ ಲೇಔಟ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಬನ್ನಿ ಕಾರ್ತಿಕ್ ಅವರೇ.
Hi sir.
ಹೇಗಿದ್ದೀರಾ ಸರ್?
ಆರಾಮ್ ಸರ್.
ಚೆನ್ನಾಗಿದ್ದೀರಾ?
ಆರಾಮ್ ಸರ್, ನೀವು?
ಓಕೆ, ಆರಾಮಿದ್ದೀವಿ ಸರ್. ನಾವು ಹೆಂಗೆ ಬರೋದು, ಲೊಕೇಶನ್ ಹೆಂಗೆ ಇದೆ ಇಲ್ಲಿ?
ಸರ್, ಇವಾಗ ನಮ್ಮ ಪ್ರಾಪರ್ಟಿ ಲೊಕೇಶನ್ನು ಅಂತಂದರೆ ನಿಮಗೆ ಬೆಂಗಳೂರು ಮೆಜೆಸ್ಟಿಕ್ಕಿಂದ ನಿಮಗೆ ಪ್ರೆಸೆಂಟು BMTC ಬಸ್ಸೆಲ್ಲ ಓಡಾಡುತ್ತೆ. ಮತ್ತು ನಿಮಗೆ ಟ್ರೈನು ಕೂಡ ಇದೆ. ಬೆಂಗಳೂರು ಮೆಜೆಸ್ಟಿಕ್ಕಲ್ಲಿ ನೀವು ಟ್ರೈನ್ ಹತ್ಕೊಂಡ್ರೆ ನಿಮಗೆ ಕರೆಕ್ಟಾಗಿ ಸರ್ ನಿಮಗೆ ನಮ್ಮ ಲೇಔಟಿಂದ 1 ಕಿಲೋಮೀಟರ್ ನಿಮಗೆ ಬೈರ್ನಾಯಕನಹಳ್ಳಿ ಅಂತ ಅಂದ್ಬಿಟ್ಟು ರೈಲ್ವೆ ಸ್ಟೇಷನ್ ಇದೆ. ಆ ಬೈರ್ನಾಯಕನಹಳ್ಳಿ ರೈಲ್ವೆ ಸ್ಟೇಷನಿಂದ ನಮ್ಮ ಲೇಔಟ್ಗೆ 1 ಕಿಲೋಮೀಟರ್ ಆಗುತ್ತೆ ಸರ್.
ಕಿಲೋಮೀಟರ್ ಆಗುತ್ತೆ.
1 ಕಿಲೋಮೀಟರ್ ಆಗುತ್ತೆ. ಮತ್ತೆ ಪ್ರೆಸೆಂಟ್ BMTC ಎಲ್ಲ ಓಡಾಡುತ್ತೆ. BMTC bus ರೋಡ್ಗೆ ಅಟ್ಯಾಚ್ ಆಗಿ ನಮ್ಮ ಲೇಔಟ್ ಇರೋದು. ಪ್ರೆಸೆಂಟ್ ಸ್ಟಾಪ್ ಇದೆ BMTC bus.
ಇಲ್ಲೇ ಬಸ್ ಸ್ಟಾಪ್ ಇದೆಯಾ?
ಹೌದು ಸರ್, ಅಂದರೆ ನಮ್ಮ ಪ್ರಾಪರ್ಟಿಯಿಂದ ವಾಕಬಲ್ಲೇ ಇದೆ.
ಓಕೆ, ಏನು ಈ ಬಸ್ಸು ಟ್ರೈನು ಎಲ್ಲ ಇದೆ? ನಿಮ್ಮ ಲೇಔಟಿಗೆ ಬರೋಕ್ಕೆ?
BMTC bus ಇದೆ, ಟ್ರೈನು ಇದೆ. ಅಥವಾ ಅವ್ರದ್ದು ಏನಾದರೂ ಓನ್ ವೆಹಿಕಲ್ ಇತ್ತು ಅಂತಂದ್ರೆ ಆರಾಮ್ಸೆ ಟ್ರಾವೆಲ್ ಮಾಡ್ಕೊಂಡು ಹೋಗ್ಬೋದು.
ಇದು ಏನು ಲೊಕೇಶನ್ ಇದು? ಕನ್ಮಂಗ್ಲನ ಯಾವ್ದಿದು?
ಸರ್ ಹೌದು, ಕನ್ಮಂಗ್ಲ ವಿಲೇಜ್ ಬರುತ್ತೆ. ವಿಲೇಜ್ ಇಂದ ಸ್ವಲ್ಪ ಮುಂದೆ ಬಂದ್ರೆ ಪ್ರೆಸೆಂಟ್ ಆ ಒಂದು ವಿಲೇಜ್ ರೋಡ್ಗೆನೆ ಅಟ್ಯಾಚ್ ಆಗಿ ನಮ್ಮ ಲೇಔಟ್ ಇರೋದು.
ಕನ್ಮಂಗ್ಲ ಸೇರುತ್ತೆ. ಈಗ ಈ ರೋಡಲ್ಲಿ ನಿಮ್ಮ ಸೈಟು ಮೇನ್ ರೋಡ್ಗೆ ಇದೆ?
ಸರ್ ಹೌದು, ಇದೇ ಪ್ರೆಸೆಂಟು BMTC ಬಸ್ಸೆಲ್ಲ ಓಡಾಡ್ತಕ್ಕಂಥ ರೋಡು ಇದು. ಈ ಒಂದು ರೋಡ್ಗೆನೆ ಅಟ್ಯಾಚ್ ಆದಂಗೆನೆ ಸರ್ ನಮ್ಮ ಪ್ರಾಜೆಕ್ಟ್ ಮಾಡಿರೋದು ನಾವು. ಆಕ್ಚುಲಿ BMTC bus ಓಡಾಡ್ತಕ್ಕಂಥ ರೋಡ್ಗೆನೆ ಅಟ್ಯಾಚ್ ಆಗಿ ನಮ್ಮ ಲೇಔಟ್ ಇರೋದು. ಮತ್ತೆ ಪಂಚಾಯತಿ ಕಡೆಯಿಂದ ಈ ರೋಡು ಇನ್ನೂ ಅಗಲ ಆಗುತ್ತೆ ಇದು.
ಈ ಇನ್ನೂ ಅಗಲ ಆಗುತ್ತೆ.
ಹೌದು ಸರ್, ಪ್ರೆಸೆಂಟ್ ಇವಾಗ ಇದು ಸಿಂಗಲ್ ಬಸ್ ಏನು ಓಡಾಡುತ್ತೋ ಈ ರೋಡಿನ ಅಗಲ ಆಗುತ್ತೆ ಇದು.
ಓಕೆ ಓಕೆ, ಇಲ್ಲಿ BMTC KSRTC ಎಲ್ಲ ಬರುತ್ತೆ.
ಹೌದೌದು, BMTC bus ಎಲ್ಲ ಓಡಾಡುತ್ತೆ.
ಆಮೇಲೆ ಇಲ್ಲಿ ಬಸ್ ಸ್ಟಾಪು ಇದೆ.
ಸರ್ ಹೌದು, ಇಲ್ಲೇ ಮುಂದೆ ಹೋದ್ರೆ ನಿಮಗೆ BMTC bus stop ಎಲ್ಲ ಸ್ಟಾಪ್ ಕೊಡ್ತಾರೆ.
ಓಕೆ, ನಿಮ್ಮ ಐಶ್ವರ್ಯ ಎನ್ಕ್ಲೇವ್ ಅಲ್ಲಿ ಈ ವಿಲ್ಲಾ ಸೈಟ್ಸ್ ಫಾರ್ ಸೇಲ್ ಅಂತ ಹಾಕಿದ್ದೀರಾ.
ಹೌದು.
ಇದು ಏನು ಕಾನ್ಸೆಪ್ಟು ಮತ್ತು ಯಾವ ಥರ ತಗೊಳ್ಳೋದು ಇದನ್ನ?
ಸರ್, ಇವಾಗ ನಮ್ಮ ಲೇಔಟಲ್ಲಿ ಬಂದು ಅಂತಂದರೆ ನಿಮಗೆ 5500 ಅಡಿ ಮೆಜರ್ಮೆಂಟಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ಒಂದು ಬಾಕ್ಸ್ ಬಂದು ಕಂಪ್ಲೀಟ್ ಆಗಿ 5500 ಅಡಿಯಿಂದ ಸ್ಟಾರ್ಟ್ ಆಗುತ್ತೆ. ಮತ್ತೆ ನಿಮ್ಮ ಹೆಸರಿಗೆ RTC ಮತ್ತು ಪಾಣಿ, ಖಾತಾ, ಕಂದಾಯ, ಸ್ಕೆಚ್ಚು ಎಲ್ಲ ಕೂಡ ಇಮಿಡಿಯೇಟ್ ನಿಮ್ಮ ಹೆಸರಿಗೆ ಬರೋದ್ರಿಂದ ಜಾಗ ರಿಜಿಸ್ಟ್ರೇಷನ್ ಕೂಡ ನಿಮ್ಮ ಇಮಿಡಿಯೇಟ್ ಆಗ್ಬಿಡತ್ತೆ ನಿಮ್ಮ ಹೆಸರಿಗೆ.
Immediate registration.
Immediate registration sir.
Okay, ಮತ್ತು ಇದು ಈಗ 5500 ಸ್ಕ್ವೇರ್ ಫೀಟು ಮಿನಿಮಮ್ ತಗೊಳ್ಳೇಬೇಕು. ಅಂದರೆ ನೀವು 5500 ಸ್ಕ್ವೇರ್ ಫೀಟ್ ಮಿನಿಮಮ್ ಅಂದರೆ ನಾವು ಜಾಸ್ತಿನೂ ತಗೋಬೋದು.
ಹೌದು, ಸರ್, ತಗೋಬಹುದು. ಅಂದ್ರೆ ಇವಾಗ ಮಿನಿಮಮ್ ಸ್ಕ್ವೇರ್ ಫೀಟ್ ಬಂದು 5500 ಅಡಿಯಿಂದ ಸ್ಟಾರ್ಟ್ ಆಗುತ್ತೆ. ನಿಮಗೆ ನಮ್ಮಲ್ಲಿ ಬಂದು ನಿಮಗೆ 14,000 ಅಡಿವರೆಗೂ ಕೂಡ ಮೆಜರ್ಮೆಂಟ್ ಸಿಗುತ್ತೆ. ಅಂದ್ರೆ ಮಿನಿಮಮ್ ಬೇಸಿಕ್ಲಿ ಬಂದು 5500 ಅಡಿಯಿಂದ ಸ್ಟಾರ್ಟ್ ಆಗುತ್ತೆ ಸರ್ ಮೆಜರ್ಮೆಂಟು. ಎಲ್ಲ ಥರನೂ ಕೂಡ ಸಿಗುತ್ತೆ. 5000 ಅಡಿ, 10,000 ಅಡಿ, 14,000 ಅಡಿವರೆಗೂ ಕೂಡ ಸಿಗುತ್ತೆ ಮೆಜರ್ಮೆಂಟ್.
ಓಕೆ, ಇಲ್ಲಿ ಈಗ ನಿಮ್ಮ ಕಾನ್ಸೆಪ್ಟಲ್ಲಿ ಈಗ ನಾವು ನೆಲಮಂಗಲ ಟೌನಲ್ಲೇ ತಗೊಳ್ತೀವಿ ಅನ್ಕೊಳ್ಳಿ.
ಹೌದು.
ನೆಲಮಂಗಲ ಟೌನಲ್ಲಿ ನಾವು ಒಂದು BMRDA ತಗೊಳ್ತೀವಿ ಅನ್ಕೊಳ್ಳಿ, ಅಲ್ಲಿಗೂ ಇಲ್ಲಿಗೂ ಏನು ನಿಮ್ಮದು ಡಿಫ್ರೆನ್ಸ್ ಯಾವ ಥರ?
ಸರ್, ಇವಾಗ ಬಜೆಟ್ ವೈಸಿಂಗಲ್ಲಿ ಅಂತಂದರೆ ಇವಾಗ ಬೆಂಗಳೂರು ಲಿಮಿಟ್ಗೂ ಹೊರಗಡೆ ಬರೋದಕ್ಕೂ ತುಂಬ ವ್ಯತ್ಯಾಸ ಇದೆ ಸರ್. ಹೇಳಿ.
ನಿಮ್ಮ ಐಶ್ವರ್ಯ ಎನ್ಕ್ಲೇವಲ್ಲಿ ಈ ಮಿನಿಮಮ್ ಸೈಜ್ ಎಷ್ಟು ತೊಗೋಬೇಕು ನಾವು, ಯಾವ ಥರ ಇದು?
ಸರ್, ಅಂದರೆ ನಮ್ಮ ಲೇಔಟಲ್ಲಿ ಬಂದು ನಿಮಗೆ 5500 ಅಡಿಯಿಂದನೇ ಮೆಜರ್ಮೆಂಟ್ ಸ್ಟಾರ್ಟ್ ಆಗೋದು.
ಓಕೆ.
ಮತ್ತು ಇನ್ನೊಂದೇನು ಅಂತಂದರೆ ಇವಾಗ ನಮ್ಮ ಲೇಔಟು ಅಕ್ಕಪಕ್ಕದಲ್ಲೆಲ್ಲ ವಿಚಾರಿಸ್ಕೊಳ್ತೀನಿ ಅಂತಂದರೆ ಒಂದು BMRDA approved ಲೇಔಟ್ಗೆ ಬಂದು ಎಲ್ಲ ನಿಮಗೆ ಮಿನಿಮಮ್ ಅಂತ ಹೇಳಿದ್ರು ಕೂಡ ಬೇಸಿಕ್ಲಿ ಒಂದು 2900 ರೂಪಾಯಿ, 3000 ರೂಪಾಯಿವರೆಗೂ ಸ್ಕ್ವೇರ್ ಫೀಟ್ ಇದ್ದೇ ಇರುತ್ತೆ.
ಓಕೆ.
ಇವಾಗ ಪ್ರೆಸೆಂಟ್ಗೆ ಒಂದು ಅಡಿಗೆ ಹೌದೌದು, ಅಂದರೆ ಫುಲ್ ಸೈಟಲ್ಲಿ ಹೋಗ್ತಾರಾ ಅಂತಂದರೆ ಅಲ್ಲಿ 1200 ಅಡಿಗೆ 30 ಲಕ್ಷ ರೂಪಾಯಿ ಬಂಡವಾಳ.
ಅಂದರೆ ಏನು ಅದು 30-40ಗೆ ಆ ರೇಟ್? ಹಾಂ ಹ್ಞೂ ಹಾಂ ಅಂದರೆ ಏನು ಒಂದು 36 ಲಕ್ಷ ಆಗುತ್ತೆ.
ಹಾಂ ಹೌದು. ಇವಾಗ ಒಂದು ಫುಲ್ ಸೈಟ್ಗೆ ಆ ಬಂಡವಾಳ ಹಾಕೋದ್ ಬದಲು ಅದೇ ಅಮೌಂಟ್ಗೆ ನಾವು ಇಲ್ಲಿ ಮಾಡ್ಕೊಳ್ತೀವಿ ಅಂತಂದರೆ ಅಲ್ಲಿಗೆ ಹೆಚ್ಚು ಕಮ್ಮಿ ಒಂದು 5,500 ಅಡಿ ಬರುತ್ತೆ.
ಹ್ಞೂ ಹ್ಞೂ ಹಾಂ
RTCಯಿಂದ ಜಾಗ ರಿಜಿಸ್ಟರ್ ಆಗೋದ್ರಿಂದ A to Z ಕಂಪ್ಲೀಟಾಗಿ ಅವ್ರ ಹೆಸ್ರಿಗೆ ಎಲ್ಲ ಡಾಕ್ಯುಮೆಂಟ್ ಎಲ್ಲ ಟ್ರಾನ್ಸ್ಫರ್ ಕೂಡ ಆಗುತ್ತೆ.
okay. ಹ್ಞೂ ಓಕೆ. ಅಂದರೆ ನೀವು ಹೇಳ್ತಿರೋದೇನು, ಅಲ್ಲಿ 20 30 30 40 ತೊಗೊಳ್ಳೋ ಬದಲು ಇಲ್ಲಿ ನೀವು 5500.
ಹೌದು, ಅಲ್ಲಿ ಒಂದು ಸೈಟು ತಗೊಳ್ಳೋದ್ ಬದಲು ನಮ್ಮಲ್ಲಿ ಇಲ್ಲಿ ಇನ್ವೆಸ್ಟ್ ಮಾಡಿದ್ರೆ 5500 ಅಡಿ ಬರುತ್ತೆ.
ಹಾಂ ಓಕೆ.
ಅಲ್ಲಿಗೆ ಇಂಡಿವಿಜುವಲ್ ಪ್ಲಾಟ್ ವೈಸಿಂಗಲ್ಲಿ ಹೋಗ್ತೀರಾ ಅಂತಂದರೆ 4 ಫುಲ್ ಸೈಟು, ಒಂದು ಹಾಫ್ ಸೈಟು, ಅಲ್ಲಿ ಆ ಒಂದು ಮೆಜರ್ಮೆಂಟ್ಗೆ ಒಂದು ಬಾಕ್ಸ್ ಬರುತ್ತೆ ಸರ್ ನಮ್ಮ ಲೇಔಟಲ್ಲಿ.
ಹ್ಞೂ ಓಕೆ. ಅಲ್ಲಿ ಒಂದು 30 40 1200 ಸ್ಕ್ವೇರ್ ಫೀಟ್ ಬರೋದು, ಇಲ್ಲಿ 5,500 ಸ್ಕ್ವೇರ್ ಫೀಟ್ ಬರುತ್ತೆ.
ಹೌದು, 5,500 ಅಡಿ ಬರುತ್ತೆ.
ಅಂದರೆ ಈಗ ಅವ್ರದ್ದು ಒಂದು 36 ಲಕ್ಷ ಅಂದ್ಕೊಳ್ಳಿ. ಈಗ ನಿಮ್ಮದು ಈಗ 5500 ಸ್ಕ್ವೇರ್ ಫೀಟ್ ತೊಗೋಬೇಕಾದ್ರೆ ಎಷ್ಟು ಆಗ್ಬೋದು ಪ್ರೈಸು?
ಹೌದು ಸರ್, ಅಂದರೆ 35 ಲಕ್ಷ ಆಗುತ್ತೆ.
ಹ್ಞೂ
ಹೆಚ್ಚು ಕಮ್ಮಿ ರೇಟು ನೆಗೋಷಿಯಬಲ್ ಮಾಡಿಕೊಡ್ತೀವಿ ಸರ್ ಒಂದು ಒಳ್ಳೆ ರೇಟ್ಗೆ.
ಓಕೆ.
ಡಾಕ್ಯುಮೆಂಟ್ ಅಂತೂ ಕ್ಲಿಯರು, RTC ರಿಜಿಸ್ಟರ್ ಆಗುತ್ತೆ, ಏನೂ ಸಮಸ್ಯೆ ಇಲ್ಲ.
ಹ್ಞೂ ಹ್ಞೂ ಓಕೆ. ಹ್ಞೂ
ಮೆಜರ್ಮೆಂಟು ಕೂಡ ಅವ್ರ ತಕ್ಕ ಅವರ ಒಂದು ಎಕ್ಸ್ಪೆಕ್ಟೇಷನ್ ಏನಿದೆಯೋ ಅದಕ್ಕಿಂತ ಅವ್ರಿಗೆ ಸ್ವಲ್ಪ ಜಾಸ್ತಿನೇ ಸಿಗುತ್ತೆ ಆ ಒಂದು ಬಜೆಟ್ಗೆ.
ಹ್ಞೂ ಓಕೆ ಓಕೆ. ನೀವೇನು ಆಫರ್ ಕೊಡ್ತಾ ಇರೋದು ಈಗ 30 40 ತೊಗೊಳ್ಳೋ ಬದಲು ನೀವು ಇದನ್ನು 5500 ಸ್ಕ್ವೇರ್ ಫೀಟ್ ತೊಗೊಳ್ಳಿ, ಆ ಅಮೌಂಟ್ಗೆ ನಿಮ್ಗೆ ಇಷ್ಟು ದೊಡ್ಡ ಜಾಗ ಸಿಗುತ್ತೆ ಅಂತ ಇದ್ದೀರಾ.
ಹೌದು. ಹೌದು, ಯಾಕೆ ಅಂತಂದರೆ ಅವ್ರು ಮುಂದೆ ಏನಾದರೂ ಒಂದು ಮಾಡ್ಕೋಬೋದು, ಇಲ್ಲ ಒಂದು ಫಾರ್ಮ್ ಹೌಸ್ ಮಾಡ್ಕೋಬೋದು.
ಹ್ಞೂ
ಅಂದರೆ ಅವ್ರಿಗೆ ಒಂದು ತುಂಬ ಪ್ಲ್ಯಾನಿಂಗ್ ಎಲ್ಲ ಇರುತ್ತಲ್ಲ, ಅವ್ರಿಗೆ ಯಾವ ಥರ ಅನುಕೂಲ ಆಗುತ್ತೋ ಅವ್ರು ಹಾಗೆ ಮಾಡ್ಕೋಬೋದು.
ಓಕೆ. ಹ್ಞೂ ಹ್ಞೂ
ಇವಾಗ 5500 ಅಡಿ ಅಂತಂದರೆ ಅಲ್ಲಿ ನಾವು ಫಾರ್ಮ್ ಹೌಸ್, ಕ್ಲಬ್ ಹೌಸ್ ಏನಾದರೂ ಒಂದು ಮಾಡ್ಕೋಬೋದು. ಸೊ ಆ ಒಂದು ಇದರಲ್ಲಿ ನಾವು ಲೇಔಟ್ ಮಾಡಿದ್ದೀವಿ ಸರ್ ಇದನ್ನು ಕಾನ್ಸೆಪ್ಟಲ್ಲಿ.
ಓಕೆ. ಈ ವಿಲ್ಲಾ ಸೈಟ್ಸಲ್ಲಿ ಏನೇನು ಅಮ್ಯುನಿಟೀಸ್ ಕೊಡ್ತಾರೆ ಸರ್?
ಹಾಂ ಸರ್. ಸರ್, ಇವಾಗ ಅಮ್ಯುನಿಟೀಸ್ ಅಂತಂದರೆ ಇವಾಗ ಬೇಸಿಕ್ಲಿ ನಮ್ಮ ಲೇಔಟಲ್ಲಿ ಬಂದು ಆಲ್ರೆಡಿ ಎಲ್ಲ ನಂಬರಿಂಗ್ ಎಲ್ಲ ಹಾಕಿದ್ದೀವಿ, ಪ್ಲಾಟ್ ನಂಬರ್ ಆಗಿದೆ.
ಓಕೆ ಓಕೆ.
ಮತ್ತು ನಿಮಗೆ ಇಂಡಿವಿಜುವಲ್ ಪ್ಲಾಟ್ಗೆ ನಿಮಗೆ ವಾಟರ್ ಕನೆಕ್ಷನ್ನು, ಡ್ರೈನೇಜು, ಮತ್ತು ಆಲ್ರೆಡಿ ಇವಾಗೆಲ್ಲ ರೋಡ್ದು ಆಲ್ರೆಡಿ ಎಲ್ಲ ಕೆಲಸ ಎಲ್ಲ ಮಾಡ್ತಾ ಇದ್ದೀವಿ.
ಹಾಂ, ಈ ರೋಡು ರೋಡ್ ಮಾಡಿದ್ದೀರಾ? ಹಾಂ ಓಕೆ.
ಹೌದು, ರೋಡ್ ಆಗಿದೆ. ಮತ್ತು ಪ್ರೆಸೆಂಟು ಕಂಬ ಕೂಡ ರನ್ನಿಂಗಲ್ಲಿದೆ, ಎಲೆಕ್ಟ್ರಿಸಿಟಿ ಕೂಡ ರನ್ನಿಂಗಲ್ಲಿದೆ.
ಎಲೆಕ್ಟ್ರಿಷಿಯನ್ ಕಂಬನೂ ಹಾಕಿದ್ದೀರಾ? ಹಾಂ ಹಾಂ.
ಹೌದು
ಎಲೆಕ್ಟ್ರಿಷಿಯನ್ ಕಂಬ, ಆಮೇಲೆ ಇದು ಅದೇನು ಆ ಕಂಬ?
ಸರ್, ಅದು ಪ್ಲಾಟ್, ಅದು ಟ್ರಾನ್ಸ್ಫಾರ್ಮರು ಅದು.
ಟ್ರಾನ್ಸ್ಫಾರ್ಮರ್. ಓಕೆ. ಓ, ಅದು ರೆಡಿ ಮಾಡಿ ಇಟ್ಟಿದ್ದೀರಾ?
ಹಾಂ ಹೌದೌದು, ಟ್ರಾನ್ಸ್ಫಾರ್ಮರು.
ಹಾಂ ಹಾಂ. ಅಂದರೆ ಈಗ ಮನೆ ಕಟ್ಟಿದ್ರೆ ರೆಡಿ ಇದೆ ಕರೆಂಟ್?
ಮನೆ ಕಟ್ಟೋದಕ್ಕೆ ಏನೇನು ಬೇಕು ಅಂದರೆ ಬೇಸಿಕ್ಲಿ ವಾಟ್ರು, ಡ್ರೈನ್, ಎಲೆಕ್ಟ್ರಿಸಿಟಿ ಮತ್ತು ತಾರ್ ರೋಡು, ಅದನ್ನು ಆಲ್ರೆಡಿ ಎಲ್ಲ ಕೂಡ ಎಲ್ಲ ಕೆಲಸ ಮಾಡ್ತಾ ಇದ್ದೀವಿ.
ಹ್ಞೂ ಓಕೆ ಓಕೆ ಓಕೆ.
ಮತ್ತು ನಮ್ಮ ಲೇಔಟಲ್ಲಿ ಪ್ಲಾಟ್ ನಂಬರ್ 1 ಅಂತ ಹೇಳೋದ್ನಲ್ಲ, ಅದು ನಂಬರ್ 1 ಅದೇನೇ ಬರೋದು.
ಹ್ಞೂ ಓಕೆ. ಹಾಂ ಹಾಂ.
ಆ್ಯಕ್ಚುಲಿ ಹೈಯೆಸ್ಟ್ ಮೆಜರ್ಮೆಂಟು ಅದೇ ಬರೋದು, 14,000 ಅಡಿ ಬರುತ್ತೆ ಅದು.
ಓಕೆ ಓಕೆ. ಹಾಂ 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 ಹಾಂ.
ಅಂದರೆ ಬೇಸಿಕ್ಲಿ 5500 ಅಡಿಯಿಂದ 14,000 ಅಡಿವರೆಗೂ ಕೂಡ ಬರುತ್ತೆ ಸರ್.
ಓಕೆ ಓಕೆ. ಬರುತ್ತೆ ಬರುತ್ತೆ. ಇಲ್ಲಿ ಏನು ನೀರು ಬೋರ್ವೆಲ್ಲು ಇದೆಯಾ?
ಹೌದು ಸರ್, ಹೌದು, ಅಲ್ಲೇ ಇದೆ, ಆಲ್ರೆಡಿ ರನ್ನಿಂಗಲ್ಲಿದೆ.
ಹ್ಞೂ ಓಕೆ. ಹಾಂ ಹಾಂ. ಓಕೆ.
ಅವರೇ ನಿಮ್ಮ ಐಶ್ವರ್ಯ ಎನ್ಕ್ಲೇವಲ್ಲಿ ಇದೊಂದು ಪ್ಲಾಟು ಸೇಲ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಸರ್ ಹೇಳಿ ಸರ್. ಹಾಂ ಸರ್. ಸರ್ ಹೌದು ಸರ್, ಇದು ಬಂದು ಟೋಟಲ್ ನಿಮಗೆ 14,000 ಅಡಿ ಬರುತ್ತಿದ್ದು.
ಹಾಂ ಓಕೆ.
ಇವಾಗ ಇವರು ಇದನ್ನ ಆಲ್ರೆಡಿ ಎಲ್ಲ ಅವ್ರ ಹೆಸರಿಗೆಲ್ಲ ಜಾಗ ರಿಜಿಸ್ಟ್ರೇಷನ್ ಕೂಡ ಎಲ್ಲ ಮಾಡ್ಕೊಂಡಿದ್ದಾರೆ.
ಓಕೆ.
ಮತ್ತೆ ಅವ್ರ ಜಾಗಕ್ಕೆ ಏನು ಬೇಕು ಅಂದರೆ ಪ್ರೆಸೆಂಟ್ ಇವಾಗ ಆಲ್ರೆಡಿ ಎಲ್ಲ ನೀಟಾಗೆಲ್ಲ ಫೆನ್ಸಿಂಗ್ ವೈಸಿಂಗ್ ಎಲ್ಲ ಹಾಕೊಂಡಿದ್ದಾರೆ, ಕಾಂಪೌಂಡ್ ಎಲ್ಲ ಹಾಕೊಂಡಿದ್ದಾರೆ.
ಕಾಂಪೌಂಡ್ ಹಾಕೊಂಡಿದ್ದಾರೆ.
ಇವಾಗ ಅವ್ರು ನೆಕ್ಸ್ಟ್ ಇಲ್ಲಿ ಕನ್ಸ್ಟ್ರಕ್ಷನ್ ಪ್ಲಾನಿಂಗ್ ಇದೆ ಅವ್ರದ್ದು.
ಓಕೆ. ಹಾಂ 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 ಮನೆ ಕಟ್ಕೊಂಡು ವಾಸ ಇರೋಕ್ಕೆ.
ಅಂದರೆ ಒಂದು ಮನೆ ಕಟ್ಟಿ ವಾಸ ಇರೋ ಥರ ಅವರು ಒಂದು ಪ್ಲಾನಿಂಗ್ ಮಾಡಿಕೊಂಡು, ಅದು ಅಲ್ಲದೆ ಸ್ವಲ್ಪ ಇದು ಮೆಜರ್ಮೆಂಟು ಕೂಡ ಹೈಯೆಸ್ಟ್ ಬರೋದ್ರಿಂದ ನೆಕ್ಸ್ಟ್ ಅವ್ರ ಕನ್ಸ್ಟ್ರಕ್ಷನ್ ಪ್ಲಾನಿಂಗಲ್ಲಿ ಇದೆ ಸರ್.
ಹಾಂ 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 ಓಕೆ.
ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಆಗುತ್ತೆ, ಕನ್ಸ್ಟ್ರಕ್ಷನ್ ಕೂಡ ಇಮಿಡಿಯೇಟ್ ಆಗುತ್ತೆ sir.
ಓಕೆ. Okay, immediate registration, immediate construction, ಮತ್ತು ಇದು ಏನು ರೆಡಿ ಫಾರ್ ಕನ್ಸ್ಟ್ರಕ್ಷನ್ ಜಾಗ ಇದು.
Immediate ಹೌದು ಹೌದು ಸರ್, ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಕನ್ಸ್ಟ್ರಕ್ಷನ್ ಎರಡೂ ಆಗುತ್ತೆ.
ಓಕೆ, ಇವರು ಆಲ್ರೆಡಿ ಇದು ಬೋರು ಹಾಕ್ಬಿಟ್ಟಿದ್ದಾರೆ.
ಹೌದು,
ಹಾಂ ಹಾಂ, ಬೋರ್ ಹಾಕಿದ್ರೆ ಸುತ್ತ ಕಾಂಪೌಂಡ್ ಹಾಕ್ಬಿಟ್ಟಿದ್ದಾರೆ.
ಕಾಂಪೌಂಡ್ ಹಾಕಿದ್ದಾರೆ.
ಓಕೆ, ಇದು ಯಾಕೆಂದ್ರೆ ಆಲ್ರೆಡಿ ಸೇಲ್ ಆಗಿ ರೆಡಿ ಆಗಿದೆ ಇದು.
ಹಾಂ ಹಾಂ ಸರ್ ಹೌದು
ಮೇಡಮ್, ಇಲ್ಲಿ ಸುತ್ತಮುತ್ತ ಏನೇನು ಡೆವಲಪ್ಮೆಂಟ್ ಇದೆ? ಕಾಲೇಜು, ಸ್ಕೂಲ್ ಇರ್ಬೋದು.
ಹೌದು ಸರ್, ನಿಮಗೆ 1 ಕಿಲೋಮೀಟರ್ ಹೋದರೆ ಚೆನ್ನಿಂಗಪ್ಪ ಇಂಜಿನಿಯರಿಂಗ್ ಕಾಲೇಜ್ ಬರುತ್ತೆ ನಿಮಗೆ.
ಹಾಂ. ಓಕೆ.
ಇನ್ನು schools, college, hostels, government schools ಎಲ್ಲ ನಿಯರೆಸ್ಟ್ ವಾಕಬಲಲ್ಲೇ ಸಿಗುತ್ತೆ ನಿಮಗೆ, 1 ಕಿಲೋಮೀಟರ್ ಒಳಗಡೆ ಸಿಗುತ್ತೆ.
ಹ್ಞೂ. ಓಕೆ ಓಕೆ ಓಕೆ. ನೀವು ಇಲ್ಲೇ ಈ ನಿಮ್ಮ ಲೇಔಟು ಬ್ಯಾಕ್ ಸೈಡಲ್ಲಿ ಒಂದು ಕಾಲೇಜ್ ಅಂತ ಹೇಳಿದ್ರಿ ಮೇಡಮ್.
ಹೌದು ಸರ್, ಕಾಲೇಜ್ ಬರುತ್ತೆ ನಿಮಗೆ.
ಈಗ ನಿಮ್ಮ ಲೇಔಟಿಗೆ ಇಲ್ಲಿ ಏನೇನು ಕನೆಕ್ಟಿವಿಟಿ ಇದೆ ಮೇಡಮ್?
ಸರ್, ನಮ್ಮ ಲೇಔಟಿಗೆ ಬಂದು ರೋಡ್ ಕನೆಕ್ಟಿವಿಟಿ ಚೆನ್ನಾಗಿದೆ.
ಓಕೆ
ನಮ್ಮ ಲೇಔಟಿಗೆ ಬಂದು ಚಿಕ್ಕಮದುರ ಹೈವೇ ಬರುತ್ತಲ್ವಾ, double road ಬರುತ್ತಲ್ಲ, ಅದು 2 kilometre ಆಗುತ್ತೆ ನಮ್ಮ ಲೇಔಟ್ಗೆ.
okay okay ಓಕೆ
ದಾವಸ್ಪೇಟೆಗೆ ನಿಯರ್ ಆಗುತ್ತೆ ನಿಮಗೆ, ಒಂದು 7 ಕಿಲೋಮೀಟರ್ ಆಗುತ್ತೆ ನಿಮಗೆ ದಾಬಸ್ಪೇಟೆ ಹತ್ರ.
okay. ಹಾಂ.
ದಾವಸ್ಪೇಟೆಯಲ್ಲಿ ಬಂದು ನಿಮಗೆ ಕ್ವೀನ್ ಸಿಟಿ ಕೂಡ ಆಗ್ತಿದೆ ಇವಾಗ, ಗೌರ್ಮೆಂಟ್ ಪ್ರಾಜೆಕ್ಟು ಎಲ್ಲ ಅನೌನ್ಸ್ ಆಗಿದೆಯಲ್ಲ, ಅದು ಬಂದು ನಿಯರ್ ಆಗುತ್ತೆ ನಿಮಗೆ.
ಓಕೆ. ಹಾಂ ಹಾಂ. ಓಕೆ ಓಕೆ
ಇವಾಗ ಗುಜರಾತಲ್ಲಿ ಬಂದು ಸ್ವೀಟ್ ಸಿಟಿ ಅಂತ ಅದಿರೋದು, ಸೇಮ್ ಪ್ರಾಜೆಕ್ಟ್ ಇವಾಗ ಇಲ್ಲಿ ಅದೇ ಬೇಸ್ ಮೇಲೆ ಇಟ್ಕೊಂಡು ಇಲ್ಲಿ ಕ್ವೀನ್ ಸಿಟಿ ಅಂತ ಮಾಡ್ತಿದ್ದಾರೆ.
ಓಕೆ ಓಕೆ. ಇಲ್ಲಿ ಓಕೆ. ಹಾಂ ಹಾಂ ಹಾಂ.
ಟೋಟಲ್ ಬಂದು 7,800 ಎಕ್ರೆಸಲ್ಲಿ ಮಾಡ್ತಾ ಇರೋದು.
ಓಕೆ. ಹಾಂ ಹಾಂ.
ಪ್ರೆಸೆಂಟ್ ಇವಾಗ ಅದು 2,000 ಎಕ್ರೆಸಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇರೋದು ನಿಮಗೆ.
ಓಕೆ ಓಕೆ. ಹಾಂ ಹಾಂ.
ಅದು ನಿಯರ್ ಆಗುತ್ತೆ ನಿಮಗೆ, ದಾಬಸ್ಪೇಟೆ ರೋಡ್ಗೆ ನಾವು ಮಾಡಿರೋದು.
ಅಂದರೆ ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಮೇಡಮ್ ಅದು ಡಾಬಸ್ಪೇಟೆ?
7 ಕಿಲೋಮೀಟರ್ ಆಗುತ್ತೆ ಸರ್ ಇದು ನಿಮಗೆ.
ಓಕೆ ಓಕೆ. ಅಂದರೆ ಈ ಕ್ವೀನ್ ಸಿಟಿಗೆ ಇದು ನಿಯರೆಸ್ಟ್ ಇದೆ.
ಹಾಂ, ನಿಯರೆಸ್ಟ್ ಇದೆ ಕ್ವೀನ್ ಸಿಟಿಗೆ.
ಓಕೆ ಓಕೆ. ಯಾಕೆ ನಿಮ್ಮ ಲೇಔಟಿಗೆ ಕ್ವೀನ್ ಸಿಟಿ ಹತ್ರ ಇರೋದ್ರಿಂದ ಅಲ್ಲಿ ಏನೇನು ಡೆವಲಪ್ಮೆಂಟ್ ಆಗುತ್ತೆ ಇಲ್ಲಿ ನಿಯರೆಸ್ಟ್ ಇರೋರಿಗೆ ಸಿಗುತ್ತೆ ಅದು.
ಹಾಂ ಹೌದು ಸರ್, ಅಂದರೆ ಇವಾಗ ಫ್ಯೂಚರಲ್ಲಿ ನಿಮಗೆ ಇನ್ನು ಲ್ಯಾಂಡ್ ರೇಟ್ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ ಅಲ್ಲಿ.
Okay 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 okay.
Airport near ಆಗುತ್ತೆ ಸರ್ ನಿಮಗೆ.
Airport. Okay, ಎಷ್ಟು ದೂರ ಆಗುತ್ತೆ ಮೇಡಮ್ ಏರ್ಪೋರ್ಟ್
ಸರ್, ಏರ್ಪೋರ್ಟಿಗೆ ಬಂದು ಒಂದು 40 ಕಿಲೋಮೀಟರ್ ಆಗುತ್ತೆ ನಮ್ಮ ಲೇಔಟಿಂದ.
ಈ ಲೇಔಟಿಂದ?
ಹೌದು, ನಮ್ಮ ಲೇಔಟಿಂದ.
ಓಕೆ ಓಕೆ. ಬಟ್ ಈಗ ಇದು ಏರ್ಪೋರ್ಟ್ ರೋಡ್ಗೂ ಕನೆಕ್ಟ್ ಆಗುತ್ತೆ.
ಏರ್ಪೋರ್ಟ್ ರೋಡ್ಗೂ ಕನೆಕ್ಟ್ ಆಗುತ್ತೆ ನಿಮಗೆ, ದಾವಸ್ಪೇಟೆಗೂ ಕನೆಕ್ಟ್ ಆಗುತ್ತೆ.
ಓಕೆ, ಕನೆಕ್ಟ್ ಆಗುತ್ತೆ. ಡಾಬಸ್ಪೇಟೆಗೂ ಹೋಗುತ್ತೆ, ಏರ್ಪೋರ್ಟ್ಗೂ ಕನೆಕ್ಟ್ ಆಗುತ್ತೆ.
ಹೌದು ಸರ್,
ಯಾಕಂದರೆ ಈ ರೋಡು ಈಗ ನೀವು ಅಲ್ಲಿ ಹೇಳಿದ್ರೆ ಸ್ಟೇಟ್ ಹೈವೇ, ಅದು ಚಿಕ್ಕಮದುರೆ ಸ್ಟೇಟ್ ಹೈವೇ ಒಂದು ಕನೆಕ್ಟ್ ಆಗುತ್ತೆ, ಅದು 2 ಕಿಲೋಮೀಟ್ರಲ್ಲಿದೆ.
ಹೌದು, ಕನೆಕ್ಟ್ ಆಗುತ್ತೆ. 2 ಕಿಲೋಮೀಟರ್ ಆಗುತ್ತೆ ನಿಮಗೆ.
ಓಕೆ ಮೇಡಮ್, ಇಲ್ಲಿ ಈ ಲೇಔಟ್ಗೆ ಹತ್ರ ಇರೋದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಯಾವುದೇ ಇದೆ ಮೇಡಮ್ ಇಲ್ಲಿ?
ಹಾಂ ಸರ್, ಶಿವಕುಮಾರ್ ಸ್ವಾಮೀಜಿ ಇಂಜಿನಿಯರಿಂಗ್ ಕಾಲೇಜ್ ಬರುತ್ತೆ ನಿಮಗೆ.
ಓಕೆ
ಮತ್ತು ಕ್ರೈಸ್ಟ್ ಜಯಂತಿ ಸ್ಕೂಲ್ ಮತ್ತು ಕಾಲೇಜ್ ಬರುತ್ತೆ ನಿಮಗೆ.
ಓಕೆ
ಗೌರ್ಮೆಂಟ್ ಸ್ಕೂಲ್ಸು, ಕಾಲೇಜು ಎಲ್ಲ ಕೂಡ ಇದೆ ನಿಮಗೆ.
ಓಕೆ.
BGS schools college ಕೂಡ ಬರುತ್ತೆ ಸರ್ ನಿಮಗೆ, ನಿಯರೆಸ್ಟ್ ಇದೆ ಅದು.
ನಿಯರೆಸ್ಟ್ ಆಗುತ್ತೆ. ಈ ಕಾರ್ತಿಕ್ ಅವರೇ, ನಿಮ್ಮ ಐಶ್ವರ್ಯ ಎನ್ಕ್ಲೇವ್ ರೇಟು ಈ ನೆಲಮಂಗಲ ಸುತ್ತಮುತ್ತ ಎಲ್ಲೂ ಈ ರೇಟ್ ಇಲ್ವಾ?
ಸರ್ ಹೇಳಿ. ಹ್ಞೂ ಸರ್, ಇಲ್ಲ, ಆ ಕಡೆ ಎಲ್ಲ ನಿಮಗೆ ಬಜೆಟ್ ಜಾಸ್ತಿ ಇದೆ.
ಓಕೆ.
ಇವಾಗ ಅಲ್ಲೆಲ್ಲ ಬಂದು ನಿಮಗೆ ಬಜೆಟ್ ವೈಸಿಂಗಲ್ಲೆಲ್ಲ ನೋಡ್ತೀರಾ ಅಂತಂದರೆ ಇವಾಗ ನಮ್ಮ ಲೇಔಟ್ ಬಂದು ನಿಮಗೆ ₹639 per square feet ಇದೆ.
ಹ್ಞೂ ಹ್ಞೂ. ಎಷ್ಟು ರೇಟು? 639 per square feet.
639 rupees ಇದೆ per square feet. ಹೌದು.
Okay.
ಅಂದ್ರೆ ನೀವು ನಾಳೆನೇ ನೀವು ಇಮಿಡಿಯೇಟ್ ಬಂದು ಇಮಿಡಿಯೇಟ್ ಜಾಗ ನೋಡ್ಕೊಂಡು ರಿಜಿಸ್ಟ್ರೇಷನ್ ಮುಗಿಸ್ಕೊಳ್ತೀರಾ ಅಂತಂದ್ರೆ ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಕೂಡ ಆಗುತ್ತೆ.
ಆಗುತ್ತೆ.
ಮತ್ತೆ ರೇಟ್ ಅದು ಏನಿದೆಯೋ ಅದು ನಿಮಗೆ ಸ್ಲೈಟ್ಲಿ ಬಾರ್ಗೇನ್ ಆಗುತ್ತೆ ಸರ್.
ಓಕೆ ಓಕೆ ಅಂದರೆ ಏನು ಈ ರೇಟಲ್ಲಿ ಏನು ಕನ್ಫ್ಯೂಷನ್ ಏನು ಮಾಡ್ಕೊಳೋದಿಲ್ಲ?
ಇಲ್ಲ ಇಲ್ಲ ಇಲ್ಲ, ರೇಟು ಫಿಕ್ಸು. ನೀವು ನಾಳೆನೇ ಬನ್ನಿ, ನಾಳೆನೇ ಸ್ಪಾಟ್ ವಿಸಿಟಿಂಗ್ ಮಾಡಿ. ನಾಳೆನೇ
ಈಗ ನಾಳೆನೇ ಪೇಮೆಂಟ್ ತಗೊಂಬಂದ್ರೆ ನಾಳೆ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀರಾ?
ಹೌದು ಸರ್, ಇಮಿಡಿಯೇಟ್ ಆಗುತ್ತೆ.
ಇಮಿಡಿಯೇಟ್ ಮಾಡ್ಕೊಡ್ತೀರಾ?
ಇಮಿಡಿಯೇಟ್ ಜಾಗ ರಿಜಿಸ್ಟ್ರೇಷನ್ ಆಗುತ್ತೆ ನಿಮ್ಮ ಹೆಸರಿಗೆ.
ಓಕೆ, ಅಂದರೆ ಏನು 5500 ಸ್ಕ್ವೇರ್ ಫೀಟ್ಗೆ ಎಷ್ಟಾಗುತ್ತೆ ಅಮೌಂಟು? 639 ಅಂದರೆ?
639 ರುಪೀಸ್ ಇದೆ ಪರ್ ಸ್ಕ್ವೇರ್ ಫೀಟು. 35 ಲಕ್ಷ ಆಗುತ್ತೆ. ರೇಟು ನಿಮ್ಗೆ ನೆಗೋಷಿಯಬಲ್ ಆಗುತ್ತೆ ಸರ್. ಸ್ಲೈಡ್ ನೆಗೋಷಿಯಬಲ್ ಆಗುತ್ತೆ. ಅದು ಅಲ್ಲದೆ ನಿಮಗೆ 5500 ಅಡಿ ಮೆಜರ್ಮೆಂಟ್ ಬರುತ್ತೆ.
ಓಕೆ, ಅಂದರೆ ಏನು ಇದರಲ್ಲಿ ಯಾವುದು ಡೌಟ್ ತಿಳ್ಕೊಳ್ಳೋದು ಏನೂ ಇಲ್ಲ?
ಸರ್, ಇಲ್ಲ, ಮೋಸ ಇದು ಆಕ್ಚುಲಿ ಸರ್ ನಿಮ್ಗೆ ಇದು RTC ಮೇಲೆ ಜಾಗ ರಿಜಿಸ್ಟರ್ ಆಗೋದ್ರಿಂದ ಇಮಿಡಿಯೇಟ್ ಜಾಗ ರಿಜಿಸ್ಟ್ರೇಷನ್ ಕೂಡ ನಿಮ್ಮ ಹೆಸರಿಗೆ ಆಗುತ್ತೆ.
ಈಗ ಇಮಿಡಿಯೇಟು ರಿಜಿಸ್ಟ್ರೇಷನ್ ಆಗುತ್ತೆ.
ಸ್ಕೆಚ್ ಬರುತ್ತೆ.
RTC ಬಂದ್ಬಿಡುತ್ತೆ.
ಸ್ಕೆಚ್ ಬಂದ ತಕ್ಷಣ ನಿಮ್ಮ ಹೆಸರಿಗೆ ಜಾಗ ರಿಜಿಸ್ಟರ್ ಆಗುತ್ತೆ.
ರಿಜಿಸ್ಟ್ರೇಷನ್ ಆಗ್ಬಿಡುತ್ತೆ.
ಹೌದು, ಇಮಿಡಿಯೇಟ್ ಜಾಗ ರಿಜಿಸ್ಟರ್ ಆಗುತ್ತೆ.
ಅಂದರೆ ಈ ರೇಟು ನೆಲಮಂಗಲಲ್ಲೇ ಇಲ್ಲ?
ಇಲ್ಲ ಸರ್.
ಯಾರು ಕೊಡೋಕ್ಕಾಗಲ್ಲ.
ಯಾರು ಕೊಡಲ್ಲ ಅಲ್ಲಿ.
ಮತ್ತೆ ಆಮೇಲೆ ವಿಲ್ಲಾ ಸೈಟ್ಸ್ ಮಾಡಿಸಿರೋದು ಈಗ ಫಸ್ಟು ನೀವೇನ ಈ ಏರಿಯಾ ಸುತ್ತಮುತ್ತ?
ಸರ್ ಹೌದು, ಇವಾಗ ಈ ಭಾಗದಲ್ಲಿ ವಿಲ್ಲಾ ಮೆಜರ್ಮೆಂಟ್ ಮಾಡ್ತಿರೋದು ನಮ್ದೇ ಮೊದಲನೇ ಪ್ರಾಜೆಕ್ಟ್ ಸರ್.
ಹೌದಾ?
ಅದನ್ನ ಬಿಟ್ರೆ ಇನ್ನು ಬೇರೆದೆಲ್ಲ ಇದೆ, ಬಟ್ ಅವೆಲ್ಲ ಅಂದ್ರೆ ಇಂಡಿವಿಜುವಲ್ ಈ ರೇಟ್ ಬೇರೆ ಇನ್ನೆಲ್ಲೂ ಸಿಗಲ್ಲ ಸರ್.
ಅಂದ್ರೆ ಈ ರೇಟಿಗೆ ಎಲ್ಲೂ ಸಿಗ್ತಾ ಇಲ್ಲ?
ಈ ಕಡೆ ವಿಚಾರಿಸ್ಕೊಳ್ತೀನಿ.
ನೆಲಮಂಗಲ ಸುತ್ತಮುತ್ತ ಈ ವಿಲ್ಲಾ ಸೈಟ್ಸು ಈ ರೇಟಿಗೆ ಎಲ್ಲೂ ಇಲ್ಲ?
ಇಲ್ಲ ಇಲ್ಲ.
639.
639 rupees per square feet ಇದೆ. ನೆಗೋಷಿಯಬಲ್ ಆಗುತ್ತೆ.
ಬಟ್ ಇದು ನೆಗೋಷಿಯಬಲ್ ಇದೆ?
ನೆಗೋಷಿಯಬಲ್ ಇದೆ.
ಅಂದರೆ ಮಿನಿಮಮ್ ಸೈಜು 5000?
5500 ಅಡಿಯಿಂದ ಸ್ಟಾರ್ಟ್ ಆಗುತ್ತೆ. ಅದು ಬೇಸಿಕ್ಲಿ ಮೆಜರ್ಮೆಂಟ್ ಅದು 5500 ಅಡಿ. ನಿಮಗೆ ಆಲ್ಮೋಸ್ಟ್ ನಿಮ್ಗೆ ಒಂದು 14,000 ಅಡಿವರೆಗೂ ಕೂಡ ಮೆಜರ್ಮೆಂಟ್ ಬರುತ್ತೆ.
ಬೇಕು ಅಂದರೆ ಸಿಗುತ್ತೆ?
ಸಿಗುತ್ತೆ ಸಿಗುತ್ತೆ.
ಓಕೆ, ವಿಲ್ಲಾ ಸೈಟ್ಸು for sale ಅಂತ ಇದೆ.
ಹೌದು.
ಈಗ 639 ರೇಟಿಗೆ ಕೊಡ್ತಾ ಇದ್ದೀರಾ?
ಹೌದು ಸರ್.
ಗ್ಯಾರಂಟಿನಾ?
ಹೌದು.
ಮಿನಿಮಮ್ ಎಷ್ಟು ತೊಗೋಬೇಕು? 5500 ಸ್ಕ್ವೇರ್ ಫೀಟ್.
ಹೌದು.
Immediate registration, immediate construction.
Construction, ಹೌದು.
ಓಕೆ, ಆಮೇಲೆ ಇದು ಏನೋ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳ ತಕ್ಷಣ RTC ಸಿಕ್ಬಿಡುತ್ತೆ ಅವ್ರಿಗೆ?
ಸರ್ ಹೌದು, ಅಂದ್ರೆ ಇವಾಗ 5500 ಇವಾಗ 5.25 ಕುಂಟೆ ಮೇಲೆ ಜಾಗ ಇತ್ತು ಅಂತಂದ್ರೆ ನಿಮ್ಮ ಹೆಸರಿಗೆ ಸಪ್ರೇಟ್ RTC ಮತ್ತೆ ಪಾಣಿ, ಖಾತಾ, ಕಂದಾಯ, ಸ್ಕೆಚ್ಚು ಎಲ್ಲ ಬಂದ್ಬಿಡುತ್ತೆ ನಿಮ್ಮ ಹೆಸರಿಗೆ.
ಎಲ್ಲ ಓಕೆ ಓಕೆ ಸರ್, ಇಲ್ಲಿ ನಿಮ್ಮ ಐಶ್ವರ್ಯ ಎನ್ಕ್ಲೇವಲ್ಲಿ ಇರೋ ಎಲ್ಲ ವಿಲ್ಲಾ ಸೈಟ್ಸು ಸೇಲ್ ಆಗಲಿ sir, all the best.
Okay sir, thank you.